ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಇಷ್ಟು ದಿವಸ ಬರದೇ ಇರೋದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದೆ ನಮ್ಮ ಹೊಸ ಕತೆ ಪ್ರಾರಂಭವಾಗುತ್ತದೆ. ಹಿಂದಿನಂತೆ ನೀವು ಇದಕ್ಕೂ ಸಪೋರ್ಟ್ ಮಾಡ್ತೀರಾ ಅಂತ ನಾವು ನಂಬಿಕೊಂಡಿದ್ದೇವೆ. ಕೆಲವು ಕಾರಣಾಂತರಗಳಿಂದ ನಮಗೆ ಕತೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಕ್ಷಮೆ ಇರಲಿ. ನಮ್ಮ ಚಾನಲಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದರಿಂದ ಹಾಗಾಗಿತ್ತು. ಇನ್ನು ಮುಂದೆ ಪ್ರತಿದಿನ ಕಥೆಯನ್ನು ಹಾಕುತ್ತೇವೆ. ಹಿಂದಿನ ಹಾಗೆ ನೀವು ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಇಂದಿನ ನಮ್ಮ ಮನೆ ಮನೆ ರಾಮಾಯಣ ಕತೆಗೆ ನಿಮಗೆ ಸ್ವಾಗತ.
ಸಾವಿತ್ರಿ, ಸಾವಿತ್ರಿ.
ಹಾ, ಏನ್ರಿ, ನಾನು ಇಲ್ಲೇ ಇದ್ದೀನಲ್ಲ, ಯಾಕೆ ಬೆಳಗ್ ಬೆಳಗ್ಗೆನೆ ಈ ಥರ ಕಿರ್ಚ್ಕೋತಾ ಇದ್ದೀರಾ? ಏನು ಹೇಳಿ?
ಅದೇ ಕಣೆ, ರಾತ್ರಿ ಹೇಳಿದ್ನಲ್ಲ ಇವತ್ತು ಗಂಡಿನ ಕಡೆಯವರು ಮನೆಗೆ ಬರ್ತಾ ಇದ್ದಾರೆ ಅಂತ ಬ್ರೋಕರ್ ಸೋಮಣ್ಣ ಹೇಳಿದ್ರು ಅಂತ. ಅದೇ ನೀನು ಎಲ್ಲ ತಯಾರಿ ಮಾಡ್ಕೊಂಡಿದ್ಯಾ ತಾನೇ?
ಏನು ತಯಾರಿನಾ? ಎಲ್ಲಿ ತಯಾರಿ ಮಾಡ್ಕೊಳಕ್ಕಾಗುತ್ತೆ? ಅಲ್ಲ ನೀವು ಹಾ ನಿನ್ನೆ ಸಾಯಂಕಾಲ ಕೆಲಸದಿಂದ ಬಂದ ತಕ್ಷಣ ಹೇಳಿದ್ರೆ ಏನೋ ತಯಾರಿ ಮಾಡ್ಕೋಬೋದಿತ್ತು. ನೀವು ನೋಡಿದ್ರೆ ಬಂದು ರಾತ್ರಿ ಹೇಳಿದ್ದೀರಾ, ಎಲ್ಲ ಮರ್ತ್ಬಿಟ್ಟು. ಹಾ, ಈಗ ಏನ್ ತಯಾರಿ ಮಾಡ್ಕೊಳಕ್ಕಾಗುತ್ತೆ? ಈಗ ನೋಡಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಕೇಳ್ತಿದ್ದೀರಾ ತಯಾರಿ ಎಲ್ಲ ಆಯ್ತಾ ಅಂತ.
ಅಯ್ಯೋ, ಕೆಲಸ ಟೆನ್ಷನ್ನಲ್ಲಿ ಮರ್ತೋಗಿದ್ದೆ ಕಣೆ. ಸರಿ, ರಾತ್ರಿ ಹೇಳಿದ್ನಲ್ಲ, ಈಗ ಬೇಗ ಬೇಗ ತಯಾರಿ ಮಾಡ್ಕೊ. ಏನಾದರೂ ಒಂದು ಸ್ವಲ್ಪ ಉಪ್ಪಿಟ್ಟು ಕೇಸರಿಬಾತೋ ಏನಾದರೂ ಮಾಡಿಬಿಡು ಆಯಿತಾ? ಮತ್ತು ಏನಾದರೂ ತರಬೇಕಾದ್ರೆ ಹೇಳು, ನಾನು ಹೋಗಿ ತಂದ್ಬಿಡ್ತೀನಿ. ಮತ್ತು ಮಗಿಗೆ ಹೇಳ್ದ ಈ ವಿಷಯ ಹೇಳ್ದ ಅವಳಿಗೆ?
ಅಯ್ಯೋ, ಇನ್ನೂ ಇಲ್ಲ ರೀ, ನಾನು ಅವಳಿಗಿನ್ನೂ ಏನು ಹೇಳಿಲ್ಲ. ಅವಳೇನು ಕೇಳೋದು, ರೆಡಿ ಆಗು ಅಂದ್ರೆ ಆಯ್ತು ಹೇಳೆ ತಗೊಳ್ಳಿ. ಅವಳೇನು ಕೇಳೋದು, ಎಲ್ಲ ಕೋಳಿನ ಕರೆದು ಮಸಾಲೆ ಅರಿಯಕ್ಕಾಯ್ತತೆ, ಎಂಥದ್ದು ಇಲ್ಲ. ಹೇಳಿದ್ರೆ ರೆಡಿ ಆಯ್ತು ಹೇಳ್ಕಣ, ಸಾಕು ಬಿಡಿ.
ಹಾಗಲ್ಲ ಕಣೆ, ಮದುವೆ ಆಗೋಳು ಅವಳು, ಅವಳು ಒಂದು ಮಾತು ಕೇಳಬೇಕಲ್ವಾ? ಸರಿ, ಕರಿತೀನಿ ಇರು, ಇಲ್ಲೇ ಹೇಳೋಣ. ಅಮ್ಮ ಸಿಂಧು, ಸಿಂಧು.
ಹಾಪ ಬಂದೆ. ಅಪ್ಪ ಕರೆದ್ರಾ? ಏನಪ್ಪ?
ಅದು ಅದು ಏ ಸಾವಿತ್ರಿ, ನೀನೇ ಹೇಳೆ ಮಗಿಗೆ.
ಅಯ್ಯೋ, ಇರೋ ವಿಷಯ ಹೇಳೋದಕ್ಕೆ ಅದಕ್ಕೆ ಯಾಕೆ ಹಿಂಗೆ ಹಿಂಜರಿತಿದ್ದೀರಾ? ಇರೋ ವಿಷಯನಾ ಅಮ್ಮ? ಏನಮ್ಮ? ಏನಿಲ್ಲ ಕಣೆ, ನಿಮ್ಮ ಅಪ್ಪಾಜಿಗೆ ಬ್ರೋಕರ್ ಸೋಮಣ್ಣ ಅವ್ರು ಸಿಕ್ಕಿದ್ರಂತೆ. ಯಾವ್ದೋ ಗಂಡವರು ಇವತ್ತು ನಿನ್ನ ನೋಡಕ್ ಬರ್ತಾ ಇದ್ದಾರೆ, ಅದಕ್ಕೆ ಬೇಗ ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬಿಡು ಆಯ್ತಾ? ನಾನು ನಿಮ್ಮ ಅಕ್ಕನ್ಗೂ ಫೋನ್ ಮಾಡಿ ಹೇಳ್ತೀನಿ ಬೇಗ ಬರಕ್ಕೆ, ನಿನ್ನ ತಯಾರಿ ಮಾಡ್ತಾಳೆ. ಅಮ್ಮ ಏನಮ್ಮ, ಏನ್ ಹೇಳ್ತಿದ್ದೀರಾ ನೀವು? ಗಂಡವ್ರು ಬರ್ತಾರಾ ನನ್ನ ನೋಡಕ್ಕ? ಹ್ಞೂನಮ್ಮ, ನಿನ್ ನೋಡಕ್ಕೆ. ನಿನ್ ನೋಡಕ್ ಬರ್ದೆ ಇನ್ನೇನ್ ನನ್ ನೋಡಕ್ಕ ಬರ್ತಾರೆ? ಹೋಗು ಹೋಗು, ಬೇಗ ರೆಡಿ ಆಗು. ನನ್ಗಂತೂ ತುಂಬಾ ಕೆಲಸ ಇದೆ, ನಿನ್ನ ಹತ್ರ ಮಾತಾಡ್ಕೊಂಡು ಕುತ್ಕೊಳಕ್ ಆಗೋದಿಲ್ಲ, ಹೇಳ್ದಷ್ಟು ಕೇಳಬೇಕು ಅಷ್ಟೇ. ಸರಿ, ನಾನು ಹೋಗಿ ನಿಮ್ಮ ಅಕ್ಕಂಗೆ ಬೇಗ ಫೋನ್ ಮಾಡಿ ಕರಿತೀನಿ, ನೀನ್ ಹೋಗು, ನಿನ್ ತಂಗಿನೂ ಎಪ್ಸಿ ಅವಳಿಗೂ ರೆಡಿ ಆಗಕ್ಕೆ ಕೇಳು. ಇವತ್ತೇನು ಕಾಲೇಜ್ಗೇನು ಹೋಗೋದು ಬೇಡ ಅಂತ ಹೇಳು, ಗೊತ್ತಾಯ್ತಾ? ಸರಿ ಕಣ್ರಿ, ನಾನು ಇವಾಗ ಹೋಗಿ ಸಿಂಧು ಫೋನ್ ಮಾಡಿ ಹೇಳ್ತೀನಿ, ನೀವು ಅಳಿಯಂದ್ರಿಗೆ ಒಂದ್ಸರಿ ಫೋನ್ ಮಾಡಿ ಹೇಳ್ಬಿಡಿ ಬರ್ಲಿ.
ಹ್ಞೂ ಸರಿ ಕಣೆ, ಆಯಿತು.
ಇನ್ನೂ ಎಷ್ಟೊಂದು ಕೆಲಸ ಇದೆ, ಇವ್ರ ಹತ್ರ ಮಾತಾಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಇವರೊಬ್ರು ಬೇಗನೂ ಹೇಳಿಲ್ಲ, ಹೇಳಿದಿದ್ರೆ ಸಿಂಧುಗಾದ್ರೂ ಫೋನ್ ಮಾಡಿ ಬೇಗ ಕರೆಸ್ಕೊಂತಾ ಇದ್ದೆ. ಎಲ್ಲ ಇವಾಗ ನಾನೊಬ್ಳೇ ಮಾಡಿ ಸಾಯ್ಬೇಕು, ಬೇಗ ಅವಳಿಗೆ ಫೋನ್ ಮಾಡೋಣ. ಅಪ್ಪ ಏನಪ್ಪ ಇದು, ಗಂಡಿನ ಕಡೆಯವ್ರು ಬರ್ತಾ ಇದ್ದಾರಂತೆ, ಇದೇನಪ್ಪ
ಹೌದು ಮಗಳೇ, ಏನು ಮಾಡೋದು, ಆ ಬ್ರೋಕರ್ ಸೋಮಣ್ಣ ಯಾವಾಗಲೂ ನನ್ನ ಓಡಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಗಂಡಿದೆ ಕರ್ಕೊಂಡು ಬರ್ತೀನಿ ಕರ್ಕೊಂಡ್ಬರ್ತೀನಿ ಅಂತ ಹೇಳ್ತೀನಿ ಇದ್ದ. ನಾನು ಎಕ್ಸಾಮ್ ಮುಗಿಲಿ ಎಕ್ಸಾಮ್ ಮುಗಿಲಿ ಅಂತ ಹೇಳ್ತಿದ್ದೆ. ಈಗ ನೋಡಿದ್ರೆ ಅವ್ರ ಗಂಡಿನ ಕಡೆ ತುಂಬ ಅರ್ಜೆಂಟ್ ಮಾಡ್ತಿದ್ದಾರಂತೆ. ಅದಕ್ಕೋಸ್ಕರಮ್ಮ ಬಂದು ನೋಡ್ಕೊಂಡು ಹೋಗ್ಲಿ ಬಿಡು. ಈಗ ಹೇಗೂ ಎಕ್ಸಾಮ್ ಎಲ್ಲ ಮುಗೀತಲ್ವಾ?
ಅಲ್ಲಪ್ಪ, ಎಕ್ಸಾಮ್ ಮುಗ್ದು ಇನ್ನೂ ಒಂದು ವಾರ ಕೂಡ ಆಗಿಲ್ಲ. ನೀವು ನೋಡಿದ್ರೆ ಇಷ್ಟು ಬೇಗ ಗಂಡು ಹುಡುಕ್ತಾ ಇದ್ದೀರಲ್ಲ ಅಪ್ಪ. ನಾನು ರಿಸಲ್ಟ್ ಬರಲಿ ಅಂತ ಕಾಯ್ತಾ ಇದ್ದೆ, ನೀವು ನೋಡಿದ್ರೆ ಇಷ್ಟು ಬೇಗ ಗಂಡು ಹುಡುಕ್ತಿದ್ದೀರಾ.
ನೋಡಮ್ಮ ಬಿಂದು, ಯಾವತ್ತಿದ್ರೂ ಮದುವೆ ಆಗಲೇಬೇಕಲ್ವಾ? ಅದು ಅಲ್ಲದೆ ನಿಮ್ಮಮ್ಮ ನನಗೆ ಪ್ರತಿ ರಾತ್ರಿ ತಲೆ ತಿಂತಾ ಇರ್ತಾಳೆ. ಕುತ್ಕೊಳ್ಳೋಕ್ಕೂ ಬಿಡಲ್ಲ, ನಿಂತ್ಕೊಳ್ಳೋಕ್ಕೂ ಬಿಡಲ್ಲ, ಮಲ್ಕೊಳ್ಳೋಕ್ಕೂ ಬಿಡಲ್ಲ. ಯಾವಾಗ ನೋಡಿದ್ರು ಆ ಬ್ರೋಕರ್ ಹೇಳಿದ್ದು ಗಂಡನ್ನ ಕರ್ಸೋದ ಕರ್ಸೋದ ಅಂತಲೇ ಇದ್ಲು. ನಾನೇ ಇಷ್ಟು ದಿವಸ ಎಕ್ಸಾಮ್ ಆಗಲಿ ಎಕ್ಸಾಮ್ ಆಗಲಿ ನಿಂದು ಪರೀಕ್ಷೆ ಎಲ್ಲ ಮುಗಿದ್ಮೇಲೆ ನೋಡೋಣ ಅಂತಿದ್ದೆ. ಇನ್ನೂ ಅವಳು ಬಾಯಿ ಕಟ್ಟೋಕ್ಕಾಗಲ್ಲಮ್ಮ, ಬಂದು ನೋಡ್ಕೊಂಡು ಹೋಗ್ಲಿ ಬಿಡು. ಬಂದು ನೋಡ್ಕೊಂಡು ಹೋಗಿದ ತಕ್ಷಣ ಮದುವೆ ಆಗೇನು ಆಗೋದಿಲ್ವಲ್ಲ? ಹಾಂ, ನೀನೇನು ತಲೆ ಕೆಡಿಸ್ಕೊಬೇಡ, ಹೋಗಿ ತಯಾರಾಗು.
ಅಪ್ಪ, ಅದು ಹಾಗಲ್ಲ ಅಪ್ಪ, ಅದು ನಾನು.
ಅಯ್ಯೋ, ಇದೇನಿದು, ಇನ್ನೂ ಅಪ್ಪ ಮಗಳು ಮಾತಾಡ್ಕೊಂಡೇ ನಿಂತಿದ್ದೀರಲ್ಲ? ಏ ಬಿಂದು, ಹೋಗಿ ಸ್ನಾನ ಮಾಡಿ ರೆಡಿ ಆಗು ಅಂತ ಹೇಳಿಲ್ವೇನೆ? ಅವಳ ಅಮ್ಮ ಏನ್ ಮಾಡ್ತಾ ಇದ್ದಾಳೆ? ಅವಳು ಇನ್ನೂ ಎದ್ದಿಲ್ವಾ? ಹೋಗು, ಅಮೃತನ ಎಬ್ಸಿ ಅವಳನ್ನ ರೆಡಿ ಮಾಗ ಕೇಳು. ಮತ್ತೆ ರೀ, ನೀವೇನ್ರಿ ಹೋಗಿ ಸಾಮಾನೆಲ್ಲ ತರಬೇಕು ತಾನೆ, ಇನ್ನು ಮಗಳ ಜೊತೆ ಮಾತಾಡ್ಕೊಂಡೇ ನಿಂತಿದ್ದೀರಲ್ಲ.
ಅಯ್ಯೋ ಅಪ್ಪ, ಏನಿಲ್ಲ ಕಣೆ, ಮಗ ಸ್ವಲ್ಪ ಎದುರ್ಕೋತಿತ್ತು, ಅದಕ್ಕೆ ಬುದ್ಧಿ ಹೇಳ್ತಿದ್ದೆ. ಸ್ಟಾರ್ಟ್ ಆಯ್ತಾ ನಿಂದು ಬೆಳಗ್ಗೆ ಎದ್ರೆ ವಟ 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 ಅನ್ನೋದು? ಹಾಂ, ಅದೇನು ತರಬೇಕು ಹೇಳು. ಹಾಂ.
ಹ್ಮ್ ಸರಿ ಬನ್ನಿ, ಏನ್ ತರಬೇಕು ಅಂತ ಹೇಳ್ತೀನಿ. ಏ ಬಿಂದು, ಹೋಗು, ನಿಮ್ಮ ಅಜ್ಜಿ ಎದ್ದೈತಾ ನೋಡು. ಹಾ, ಹೊಸಿ ಕಾಪಿ ಆದ್ರೂ ಮಾಡ್ಕೊಡೋಣ.
ಏ ಸಾವಿತ್ರಿ, ಸಾವಿತ್ರಿ,
ಆಗೋ ಬಂತು ನಮ್ಮ ಅತ್ತೆ. ಹ್ಮ್, ಇನ್ನು ನೆನ್ಸ್ಕೊಳಂಗಿಲ್ಲ, ಆಗ್ಲೇ ಪ್ರತ್ಯಕ್ಷ. ಹ್ಮ್ ಅತ್ತೆ, ಇಲ್ಲೇ ಇದ್ದೀನಿ, ಬಾರತ್ತೆ.
ಯೋಂಡೆ ಮಾಡ್ತಿದ್ದೀರಾ? ಆ ಮನ್ಯಾಗೆ ಈ ಜನ ಹೆಂಗಸ್ರಿದ್ದೀರಾ? ಆ ಈಟ ತಾರು ಈ ಮುದ್ಕಿಗೋಸಿ ಕಾಪಿ ಕೊಡ್ಬೇಕು ಅಂತ ಇವನಿಲ್ವೇ ನಿಮ್ಗೆ? ಆ ಏನೋ ನೋಡೋ, ನಿನ್ ಹೆಂಡ್ರು ಇನ್ನೂ ನನ್ಗೆ ಒಸಿ ಕಾಪಿ ಕೊಟ್ಟಿಲ್ಲ. ಆ ಏನ್ ಮಾಡ್ತಿದ್ದಾಳು ಕೇಳು. ಆ
ಅಯ್ಯೋ ಅಮ್ಮ, ಈಗಷ್ಟೇ ಅವಳು ಅದೇ ಹೇಳ್ತಿದ್ಲು, ಅತ್ತೆ ಎದ್ದೈತೆ ನಾನು ನೋಡ್ಕೊಂಬಾ, ಕಾಪಿ ಮಾಡಿಕೊಡ್ಬೇಕು ಅಂತ. ಅಷ್ಟರಲ್ಲಿ ನೀನೇ ಬಂದೆ. ಸರಿ, ಇವಾಗ ಕಾಪಿ ಮಾಡಿಕೊಡ್ತಾಳೆ ಬಿಡು, ನೀನೇನು ಅದಕ್ಕೂ ವಟ ವಟ ಅನ್ಬೇಡ.
ಹೋಗಾಣಿ ನೋಡಪ್ಪ. ಹ್ಞೂ, ನಿಮ್ಗೆಲ್ಲ ಈ ಮುದ್ಕಿ ಮಾತಾಡಿದ್ರೆ ಒಟ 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 ಅಂತಾನೆ ಅನ್ಸೋದು. ಹ್ಮ್.
ಅಯ್ಯೋ ಅಮ್ಮ, ಸುಮ್ಮನೆ ಇರು ಇವತ್ತು ನೀನು, ಏನೇನೋ ಮಾತಾಡಬೇಡ. ಈ ಸ್ವಲ್ಪ ಸಾವಿತ್ರಿ ಟೆನ್ಷನಲ್ಲಿ ಅವಳೆ, ಅದಕ್ಕೆ ಇವತ್ತು ಸ್ವಲ್ಪ ತಡ ಆಗೈತೆ ಕಾಪಿಗಷ್ಟೇ. ನೀನು ಒಳ್ಳೆ ಏನೇನೋ ಹೇಳ್ತೀಯ.
ಯಾಕೋ ಯಾಕಂತ ಟೆನ್ಷನು? ಯಾಕೆ ಯಾಕೆ ಸಾವಿತ್ರಿ, ಏನ್ ಮಾಡಿದ್ಲು ಇವಳು? ಇವಳಾಕ್ ಮಕ ಹಿಂಗ್ ಗಂಟಿಕೊಂಡ್ ಕೂತವಳೆ? ಏ ಯಾಕವ, ಆ ಏನಾಯ್ತು ನಿಂಗೆ?
ಅಯ್ಯೋ ಅತ್ತೆ, ಅದ ಅದೇನಿಲ್ಲ, ಇವತ್ತು ಬಿಂದು ನೋಡಕ್ಕೆ ಗಂಡನ ಕಡೆಯವ್ರು ಬರ್ತಾವ್ರಂತೆ, ಅದೇ ಹೇಳ್ದೆ, ಅದಕ್ಕೆ ಮಕ ಗಂಟಿಕೊಂಡವಳೆ ತಕೊಳ್ಳಿ. ಅದಕ್ಕೆ ಇವಾಗ ಅದನ್ನೆಲ್ಲ ನಾವು ತಲೆ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಆಗೋದಿಲ್ಲ. ಹ್ಮ್ ಅದಕ್ಕೆ ನಾನೊಂದು ಸ್ವಲ್ಪ ಟೆನ್ಷನಲ್ಲಿ ಇದ್ದೆ ಕಣತೆ. ಇವರು ನೆನ್ನೆನೆ ಹೇಳೋರಂತೆ ಬ್ರೋಕರು ನಾಳೆಗೆ ಬರ್ತಾರೆ ಅಂತ. ಇವ್ರು ಹೇಳ್ಬೇಕು ತಾನೆ ಕೆಲ್ಸದಿಂದ ಬಂದು, ಹೇಳೇ ಇಲ್ಲ, ರಾತ್ರಿ ಮಲ್ಕೊಳ್ಳೋವಾಗ ಹೇಳ್ತಾವ್ರೆ. ಆವಾಗ ನಾನು ಏನು ತಯಾರಿ ಮಾಡ್ಕೊಳಕ್ಕಾಯ್ತಿತ್ತೆ? ಅದಕ್ಕೇನೆ ಇವಾಗ ಹೋಗಿ ಅಂಗಡಿಗೆ ಹೋಗಿ ಸಾಮಾನೆಲ್ಲ ತರೋಗ್ರಿ ಅಂತ ಅಂದೆ. ಹ್ಮ್ ಇನ್ನ ಅವಳಿಗೆ ಸಿಂಧುಗೆ ಫೋನ್ ಮಾಡಿದ್ದೀನಿ, ಹ್ಞೂ ಬರ್ತಾವಳಂತೆ. ಹ್ಞೂ.
ಏನೋ ಗಂಡಿನ ಕಡೆಯವ್ರು ಬರ್ತಿದಾರಂತೆ ಇವಳು ನೋಡಕ್ಕೆ. ಸರಿ ಬಿಡು, ಒಳ್ಳೇದೇ ಆಯ್ತು. ಯಾವ್ದೋ ಒಂದು ಬರ್ಲಿ, ಇನ್ನೇನು ಪರೀಕ್ಷೆ ಎಲ್ಲ ಮುಗ್ದದಲ್ಲ, ಮಾಡಿ ಕಳ್ಸುಮ.
ಇವಳಾದ್ರೆ ಇನ್ನೂ ಒಬ್ಳವಳೆ, ಅವಳಿಗೆ ಮಾಡಿ ನನ್ನ ಮೊಮ್ಮಗಂಗೆ ಯಾವಾಗ ಮಾಡೋದು? ಹ್ಞೂ ಇವ್ರನ್ನೆಲ್ಲ ಕಳಿಸು ಒತ್ತು ಬೇಗ ಬೇಗ. ಹ್ಞೂ ಸರಿ ಸರಿ ಹೋಗಮ್ಮಿ ಹೋಗು. ಸ್ನಾನ ಗಿನ ಮಾಡ್ಕೊಂಡು ತಯಾರಾಗಿ ಹೋಗು. ಹ್ಞೂ ಮಕ ಗಂಟಿಕೊಂಡು ಕುತ್ಕೋಬೇಡ ಹಿಂಗೆಲ್ಲ ಗಂಡವ್ರ ಕಡೆ ಬಂದಾಗ. ಹ್ಞೂ ಹೊಸಿ ನಗ್ನಗ್ತಾ ಇರು. ಹ್ಞೂ ಹೋಗು. ಥು, ಈ ಅಜ್ಜಿ ಒಂದು. ನೀನೇನ್ಲಾ ಮೂದೇವಿ ಅಲ್ಲ ಕಂಡ್ಲ, ಈ ವಿಷಯನ ನೆನ್ನೆ ಸಾಯಂಕಾಲನೇ ಬಂದ ತಕ್ಷಣ ಹೇಳ್ಬೇಕು ತಾನೆ ಅವಳಿಗೆ. ಈಗ ಒಬ್ಳೆ ಎಲ್ಲ ಹೆಂಗೆ ಮಾಡಾಳು? ಮೊದಲೇ ಹೇಳಿದಿದ್ರೆ ಸಿಂಧುನುವ ಕರ್ಸ್ಕೊಂಡಿರೋವಳು, ಅವಳು ಬಂದು ಎಲ್ಲ ಸ್ವಲ್ಪ ಮಾಡಿರೋವಳು ತಾನೆ. ಈಗ ಹೇಳಿದ್ರೆ ಮನೆ ಒಪ್ಪನೆ ಮಾಡಾಳು, ಎಲ್ಲ ಏನು ಮಾಡಾಳು? ನೀನೊಬ್ಬ ಹೋಗ್ಲಿ ಹೋಗು. ಬರಕ್ಕೆ ಹೇಳಿದ್ಯಾ ನಮಗೆ? ನಿನ್ನ ದೊಡ್ಡ ಮಗಳನ್ನ ಬರಕ್ಕೆ ಹೇಳಿದ್ಯಾ?
ಹ್ಞೂ ಕಣತ್ತೆ, ಫೋನ್ ಮಾಡಿದ್ದೆ. ಹ್ಮ್ ಬರ್ತೀನಿ ಅಂತ ಅಂದ್ಲು. ಹ್ಮ್ ಅವಳು ರಾಗ ಹೇಳ್ಕೊಂಡ್ ಕೂತಿದ್ಲು. ಇನ್ನು ಪರೀಕ್ಷೆ ಈಗ ತಾನೇ ಆಗದೆ, ಅಷ್ಟು ಬೇಗ ಏನಕ್ಕೆ ಗಂಡವ್ರು ನೋಡ್ತಿದ್ಯಮ್ಮ ಅಂದ್ಲು. ಸುಮ್ಮನೆ ನಿಂಗೆ ಗೊತ್ತಾಗೋಗಿಲ್ಲ ಬಾರೇ ಅಂತ ಅಂತ ಇಕ್ಕಿ ಕರ್ದೀವ್ನಿ.
ಒಳ್ಳೇದಾಯ್ತು ಬಿಡು, ಸರಿಯಾಗಿ ಹೇಳಿದ್ಯಾ. ಇನ್ನೇನು ಬರ್ತಾಳೆ ಹಂಗಾದ್ರೆ? ಎಲ್ಲ ಬೇಗ ಬೇಗ ತಯಾರಿ ಮಾಡ್ಕೊಳ್ರಿ. ಅದಕ್ಕೆ ಮುಂಚೆ ಒಸಿ ಕಾಪಿ ಮಾಡ್ಕೊ ಬರೋಗು ನನಗೆ. ಹ್ಞೂ
ಸರಿ ಕಣತ್ತೆ, ಆಯ್ತು.
ಏ ಸಾವಿತ್ರಿ, ನಂಗೊಂದು ಸ್ವಲ್ಪ ಕೊಡಮ್ಮಿ ಕಾಪಿಯ.
ಹ್ಞೂ ಕಣ್ರಿ, ಆಯ್ತು, ಮಾಡ್ಕೊಬತ್ತೀನಿ ತಡೀರಿ. ಕಾಪಿ ಕುಡ್ದು ಅದೇನೇ ಎಲ್ಲ ಸಾಮಾನೆಲ್ಲ ತಕೊಬನ್ರಿ.
ಮತ್ತೆ ಯಾರಂತ್ಲ ಗಂಡನ ಮನೆಯವರು? ಯಾರು ಪತ್ತಿರೋದು?
ಯಾರೋ ಅಮ್ಮ, ನನಗೂ ಸರಿಯಾಗಿ ವಿಚಾರಿಸಿಲ್ಲ. ಇವಾಗ ನೋಡೋಕೆ ಬರ್ತಾವ್ರಲ್ಲ, ಎಲ್ಲ ವಿಚಾರ್ಸೋಣ ತಡಿ. ಏನೋ ಸೀರೆ ಅಂಗಡಿ ಏನೋ ಮಾಡ್ಕೊಂಡವ್ರಂತೆ, ಮೂರು ಜನ ಗಂಡು ಮಕ್ಳಂತೆ, ಹೆಣ್ಮಕ್ಳಿಲ್ವಂತೆ. ಅದಕ್ಕೆ ನಾನು ಸರಿ ಬಿಡು ಒಳ್ಳೇದೇ ಆಯಿತು ಅಂದ್ಬಿಟ್ಟು ನಾನು ಬರೋಕೆ ಹೇಳ್ದೆ. ಇನ್ನೇನು ಮಕ್ಳಿಗೆ ನಾದಿನೀರು ಕಾಟ ಏನು ಇರೋಕ್ಕಿಲ್ಲ ಇರೋದಿಲ್ಲ ಅಲ್ಲ, ಅದಕ್ಕೇ ಬರಲಿ ಬಿಡು, ಏನೆಲ್ಲ ವಿಚಾರಿಸೋಣ. ಬಂದು ನೋಡ್ಕೊಂಡು ಹೋಗಿದ ತಕ್ಷಣ ಆಗ್ಬಿಡ್ತಿತ್ತಾ ನೋಡೋಣ, ಎಲ್ಲ ವಿಚಾರಿಸ್ಕೊಂಡೆ ಕೊಡೋದು ಹೆಣ್ಮಕ್ಳನ್ನ.
ಹೌದಾ? ಹ್ಞೂ ಸರಿ, ವಿಚಾರಿಸು ವಿಚಾರಿಸು. ಹ್ಞೂ ನಾಲ್ಕೈದು ಜನ ಬಿಟ್ಟು ಹಿಂದೆ ವಿಚಾರಿಸಪ್ಪ ಸರಿಯಾಗಿ. ಹ್ಞೂ ನಿನ್ನ ದೊಡ್ಡಳಿ ಹಂಗೆ ಹೇಳು, ವಿಚಾರಿಸ್ತಾನೆ. ಹ್ಞೂ
ಹ್ಞೂ ಸರಿ ಕಣಮ್ಮ, ಆಯಿತು.
ಅಪ್ಪ ಅಪ್ಪ ಅಮ್ಮ.
ಅಮ್ಮು, ಯಾಕಮ್ಮ ನಾವೆಲ್ಲ ಇಲ್ಲೇ ಇದ್ದೀವಲ್ಲ, ಯಾಕೆ ಹಿಂಗೆ ಕಿರ್ಚ್ತಾ ಇದ್ದೀಯ ಬೆಳಗ್ಗೆ ಬೆಳಗ್ಗೆನೆ? ಹಾಂ
ಅಪ್ಪ ಅಮ್ಮ ಎಲ್ಲಿ?
ನಿಮ್ಮವ್ವ ಕಾಪಿ ಮಾಡ್ಕೊಂಬರಕ್ಕೆ ಹೋಗೋಳ ಕಣೆ. ಯಾಕೆ ಏನ್ ದಿಮಾಗ್ ನಿನ್ಗೆ? ಒತ್ತಾರೆ ಎದ್ದ ತಕ್ಷಣ ಮಕ ಗುರ್ರ ಅನ್ಕೊಂಬತ್ತಿದ್ದಿ. ಹಾ
ಅಜ್ಜಿ ನೀನ್ ಸುಮ್ಮನೆ ಇರು, ನಿನ್ಗೇನು ಗೊತ್ತಾಗಲ್ಲ. ಸುಮ್ಮನೆ ಬೆಳಗ್ ಬೆಳಗ್ಗೆನೆ ನನ್ನ ಹತ್ರ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ಬೇಡ ನೀನು.
ನೋಡ ನೋಡ ಈ ಮುದೇವಿನ ಹೆಂಗ್ ಮಾತಾಡೋಳು. ಹಾ ಚಿಕ್ಕ ಮಗಳು ಅಂತ ನೀನು ಉಬ್ಬಿಸಿ ಮಡ್ಕೊಬಿಟ್ಟಿದ್ಯಾ. ಹ್ಞೂ ನನ್ನ ಮಾತಿಗೆ ಹೊಸಿನಾದ್ರೂ ಮರ್ವಾದ ಕೊಡ್ತಾಳ ಇವಳು. ಹಾ
ಅಜ್ಜಿ ಈಗ ಸುಮ್ಮನೆ ಇರ್ತೀಯೋ ಇಲ್ವೋ ನೀನೀಗ?
ಮಗ, ಅಮ್ಮು, ಯಾಕಮ್ಮ ಯಾಕೀಗೆ ನೀನು ಕೋಪ ಮಾಡ್ಕೊಂಡಿರೋದು? ಹಾಂ
ಯಾಕ ಏನು ಗೊತ್ತಿಲ್ವಾ ಅಪ್ಪ ನಿಮ್ಗೆ? ಹಾ ಅಮ್ಮ ಅಮ್ಮ ಏನೇ ನಿಂದು, ಯಾಕೆ ಹಿಂಗ ಅರಿಸ್ತಿದ್ಯಾ ಬೆಳಗ್ ಬೆಳಗ್ಗೆನೆ? ಅಮ್ಮ ಏನಮ್ಮ ನಿಂದು? ಹಾ ತಿರ್ಗಾ ತೆಗ್ದ ನಿಂದು ವರ್ಷೇನಾ? ಅಲ್ಲಮ್ಮ, ಅಕ್ಕಂಗೆ ಹಾಗೆ ಗಂಡು ನೋಡ್ತಿದ್ಯಂತೆ. ಹಾ ಅವಳು ಎಷ್ಟು ಅಳ್ತಾ ಇದ್ದಾಳೆ ಗೊತ್ತಾ? ಅವಳಿಗೆ ಮದ್ವೆ ಇಷ್ಟು ಬೇಗ ಇಷ್ಟ ಇಲ್ಲ ಅಂದ್ರು ಯಾಕೆ ಹಿಂಗ್ ಮಾಡ್ತಿದ್ದೀರಾ? ಇನ್ನು ಪರೀಕ್ಷೆ ಮುಗ್ದು ಒಂದ್ ವಾರ ಆಗಿಲ್ಲ, ಇಷ್ಟು ಬೇಗ ಗಂಡು ನೋಡೋ ಅವಶ್ಯಕತೆ ಏನಿತ್ತು ನಿಮ್ಗೆ?
ಅಮ್ಮು, ಅದು ಹಾಗಲ್ಲಮ್ಮ, ನೀನು ಸ್ವಲ್ಪ ಸಮಾಧಾನವಾಗಿರು.
ರೀ, ನೀವು ಸ್ವಲ್ಪ ಸುಮ್ಮನೆ ರೀ, ನಾನ್ ಮಾತಾಡ್ತೀನಿ. ನೋಡಮ್ಮು, ಬೆಳಗ್ ಬೆಳಗ್ಗೆನೆ ನನ್ನ ತಲೆ ತಿನ್ಬೇಡ, ನನಗೆ ಕೈ ತುಂಬಾ ಕೆಲಸ ಇದೆ. ಸುಮ್ಮನೆ ಅದೇನು ಸ್ನಾನ ಮಾಡಿ ನಿಮ್ಮ ಅಕ್ಕನ್ ತಯಾರಿ ಮಾಡೋಗು, ಹೇಳ್ದಷ್ಟು ಮಾಡು. ಒಳ್ಳೆ ದೊಡ್ಡ ಮನ್ಸಿ ತರ ಮಾತಾಡಕ್ ಬರ್ಬೇಡ. ನಾವೇನೋ ದೊಡ್ಡವ್ರು ಏನೋ ಮಾಡ್ಕೋತೀವಿ, ನಾವ್ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕಷ್ಟೇ ನೀವು ಹೆಣ್ಮಕ್ಳು. ಅಮ್ಮ, ನಿಂದ್ ಯಾಕೋ ಅತಿ ಆಯ್ತು ಅಮ್ಮ. ಅತಿನೂ ಇಲ್ಲ ಪತಿನೂ ಇಲ್ಲ, ಹೋಗೆ ಸುಮ್ನೆ ಸ್ನಾನ ಮಾಡ್ಕೊಂಡು ಅವಳು ತಯಾರು ಮಾಡಿ ನೀನು ರೆಡಿಯಾಗಿ ಹೋಗು. ಅಲ್ಲ ಅಮ್ಮ, ಅಲ್ಲನೂ ಅಲ್ಲ ಬೆಲ್ಲನೂ ಅಲ್ಲ, ಸುಮ್ನೆ ಹೋಗ್ತ್ಯಾ? ಹಾ, ಇಲ್ಲ ಅಂದ್ರೆ ನಿನ್ನನ್ನು ಕಾಲೇಜ್ ಬಿಡಿಸಿ ಮನೇಲಿ ಕೂರಿಸ್ಬೇಕಾಗುತ್ತೆ. ಹಾ, ಸುಮ್ನೆ ಇದ್ರೆ ಹಾ ಎಲ್ಲಾರು ಮಾತಾಡ್ತಾರೆ. ಹೋಗೆ, ಮಾಡಕ್ ಕೆಲ್ಸ ಇದ್ರೆ ಹೋಗಿ ನೋಡ್ಕೊ ಹೋಗು. ಅಮ್ಮ ನೋಡಮ್ಮು, ಸುಮ್ನೆ ನನ್ ಪಿತ್ತ ನೆತ್ತಿಗೇರಿಸ್ಬೇಡ. ಅಲ್ಲಿ ಕಾಪಿ ಒಲೆ ಮೇಲೆ ಇಟ್ಬಿಟ್ಟು ಬಂದಿದ್ದೀನಿ. ಸುಮ್ನೆ ಕೈ ತುಂಬಾ ಕೆಲ್ಸ ಇದೆ, ಹೋಗು, ಹೋಗಿ ಸ್ನಾನ ಮಾಡಿ ರೆಡಿ ಆಗು ಅಷ್ಟೇ. ಛೇ, ಈ ಅಮ್ಮ ಒಂದು ಏನು ಏನಿನ್ ಮಾತೇ ಕೇಳಲ್ಲ.
Good morning mummy, good morning daddy, good morning my lovely grandma.
ಮಗ ಈಗ ಎದ್ದೇನಪ್ಪ? ಸರಿ ಬಿಡು.
ಹೌದು ಅಜ್ಜಿ. ಅಪ್ಪ ಅಮ್ಮ, ಯಾಕೆ ಅಮ್ಮು ಅಕ್ಕ ಅಷ್ಟು ಕೋಪ ಮಾಡ್ಕೊಂಡು ಹೋದ್ಲು? ಅಯ್ಯೋ ಅದೇನೂ ಇಲ್ಲಪ್ಪ, ಅವಳು ಯಾವಾಗಲೂ ಇದ್ದಿದ್ದೆ ತಾನೇ. ಅಂದಾಗೆ ಇವತ್ತು ನಿಮ್ಮ ಬಿಂದು ಅಕ್ಕನ ನೋಡೋಕ್ಕೆ ಗಂಡಿನ ಕಡೆಯವ್ರು ಬರ್ತಾ ಇದ್ದಾರೆ. ನೀನು ಬೇಗ ಹೋಗಿ ರೆಡಿಯಾಗಿ ನನ್ನ ಜೊತೆ ಬಾ, ಸ್ವಲ್ಪ ಆಚೆ ಸಾಮಾನು ತರೋದಿದೆ, ಹೋಗಿ ತೊಗೊಂಡು ಬರೋಣ. ಅಯ್ಯೋ ಹೋಗಿಪ್ಪ, ನನ್ನ ಕೈಲಾಗಲ್ಲ, ನಾನು ಕಾಲೇಜ್ಗೆ ಹೋಗಬೇಕು.
ಏ ಬರು, ಇವತ್ತಾದ್ರೂ ನಿಮ್ಮ ಅಪ್ಪಂಗೊಂದು ಸ್ವಲ್ಪ ಸಹಾಯ ಮಾಡಬಾರ್ದೇನೋ? ಇವತ್ತೊಂದ್ ದಿವಸ ಕಾಲೇಜ್ ರಜಾ ಹಾಕೋ.
ಅಯ್ಯೋ ಆಗಲ್ಲ ಅಮ್ಮ.
ಹ್ಞೂ ಕಣಪ್ಪ ಬಗರ, ನಾನು ಹೇಳಿದ ಮತ್ತೆ ಕೇಳಪ್ಪ, ಒಳ್ಳೆ ಹುಡುಗ ಅಲ್ವಾ ನೀನು? ಹಾಂ, ನಿಮ್ಮ ಅಪ್ಪಾಜಿಗೆ ಒಸಿ ಹಾಂ ಸಹಾಯ ಮಾಡಪ್ಪ ಮೊನ್ನೆ. ಇವತ್ತೊಂದಿನ ಕಾಲೇಜ್ಗೆ ಹೋಗದೆ ಇದ್ರೆ ಏನೂ ಆಗಕ್ಕಿಲ್ಲ, ಆಯ್ತಾ?
ಹ್ಞೂ ಸರಿ ಆಯಿತು, ಏನೋ ನಮ್ಮ ಗ್ರ್ಯಾನಿ ಹೇಳ್ತಾ ಇದೆ ಅಂತ ಒಪ್ಕೋತಾ ಇದ್ದೀನಿ. ಮತ್ತು ಅಮ್ಮ, ನನಗೊಂದು ಕಾಫಿ ಸಿಗುತ್ತಾ?
ಅಯ್ಯೋ ಶಿವನೇ, ನೋಡು ಆ ಅಮ್ಮ ಮಾಡಿದ ಕೆಲಸಕ್ಕೆ ನಾನು ಒಲೆ ಮೇಲೆ ಹಾಲಿಟ್ಟು ಹಂಗೆ ಬಂದೀನಿ. ಅದು ಏನಾಗೈತೋ ಏನೋ. ಸರಿ ಹೋಗಪ್ಪ, ನೀನು ಮಗ ತೊಳ್ಕೊಬಾ, ನಾನು ಕಾಫಿ ಮಾಡ್ಕೊಂಡ್ ಬರ್ತೀನಿ.
Okay ma'am. ಅಮ್ಮ, ನಿನ್ನ ಮೊಮ್ಮಗ ಅಂದರೆ ನಿನ್ಗೆ ಎಷ್ಟು ಪ್ರೀತಿ ನೋಡು. ಅವನು ನಮ್ಮ ಯಾರ ಮಾತು ಕೇಳಲ್ಲ, ನಿನ್ನ ಮಾತು ಅಂದರೆ ಎಷ್ಟು ಚೆನ್ನಾಗಿ ಕೇಳ್ತಾನೋ.
ಹ್ಞೂ ಕಣ್ಲಾ, ನನ್ನ ವಂಶೋದ್ಧಾರಕ ಅಲ್ವೇ ಇವನು? ಹ್ಞೂ, ನಾನು ಹೇಳ್ದಂಗೆ ಯಾಕೆ ಹೇಳೋದು?
ಹ್ಞೂ ಸರಿ ಸರಿ, ಹೋಗೋ ಬರೋ, ಹೋಗಿ ಮುಖ ತೊಳ್ಕೊಂಬಾ ಹೋಗು. Okay dad. ಅಮ್ಮ, ನಿನಗೆ ಮೊಮ್ಮಗ ಅಂದರೆ ಮಾತ್ರ ಇಷ್ಟ ಅಲ್ವಾ? ಅದೇ ನನ್ನ ಹೆಣ್ಮಕ್ಳು ಕಂಡ್ರೆ ಆಗೋದೇ ಇಲ್ಲ ನಿನಗೆ. ಯಾಕೆ ಹೀಗೆ ಮಾಡ್ತೀಯಾ?
ಅಯ್ಯೋ ಯಾವನೋ ಹಿಂಗೆ ಮಾತಾಡ್ತೀಯಾ? ಅವ್ರು ಯಾವಾಗಿದ್ರುವ ಕಂಡವ್ರ ಮನೆಗೆ ಹೋಗೋರೆ ಕಣ್ತಕ್ಕು. ನಾವು ಎಷ್ಟೇ ಪಿರುತಿ ಮಾಡಿದ್ರು ಅವರು ಬೇರೆಯವ್ರ ಮನೆ ದೀಪ ಬೆಳಗೋರು. ಹ್ಞೂ, ಅದೇ ನನ್ನ ಮೊಮ್ಮಗ ಅವನೇ ಅಲ್ವೇ ನಮ್ಮ ಕಷ್ಟಕ್ಕಾಗೋದು. ಹ್ಞೂ, ನಮ್ಮ ವಂಶ ವಂಶೋದ್ಧಾರಕ ಅವನು, ನಮ್ಮ ವಂಶದ ಹೆಸರು ಉಳ್ಸವ್ನು ಅವನೇಯ. ನೀನು ಸುಮ್ಕಿರು, ನಿಂಗೇನು ಗೊತ್ತಾಗಕ್ಕಿಲ್ಲ.
ನಿನಗಂತೂ ಎಷ್ಟು ಹೇಳಿದ್ರು ಅಷ್ಟೇ ತಗೋ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಹೆಂಡ್ತಿ ಮತ್ತು ನಮ್ಮ ಅಮ್ಮನಿಗೆ ಅವ್ರ ಮಗ ಅಂದರೆ ಮಾತ್ರ ಜಾಸ್ತಿ ಇಷ್ಟ. ಅದೇ ನನ್ನ ಹೆಣ್ಮಕ್ಳು ಕಂಡ್ರೆ ಆಗೋದೇ ಇಲ್ಲ. ಯಾವಾಗ ನೋಡಿದ್ರು ಈ ಥರ ವಟ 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 ಅಂತ ಹೆಣ್ಮಕ್ಳ ಮೇಲೆ ದಬ್ಬಾಳಿಕೆ ನಡೆಸ್ತಾನೆ ಇರ್ತಾರೆ. ಇಂದಿನಿಂದ ನಮ್ಮ ಹೊಸ ಕತೆ ಪ್ರಾರಂಭವಾಗಿದೆ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀವಿ. ಧನ್ಯವಾದಗಳು ವೀಕ್ಷಕರೇ.